ಪ್ರೀತಿಯ ಕರ್ನಾಟಕದ ಜನತೆಗೆ, ನಾನು ಇವತ್ತು ಯರಗನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿರುವಂತಹ ಲೈಬ್ರರಿಗೆ ಬಂದಿದ್ದೆ. ಇಲ್ಲಿ ಪುಸ್ತಕಗಳ ಮಳಿಗೆಗಳು ನೋಡಿ ತುಂಬ ಖುಷಿಯಾಯಿತು. ಕಾದಂಬರಿಗಳು, ಕಥೆಗಳು, ಸಣ್ಣ ಕಾದಂಬರಿಗಳು, ಪೌರಾಣಿಕ ಪುಸ್ತಕಗಳು, ಮಕ್ಕಳ ಪುಸ್ತಕಗಳು, ಸ್ಪರ್ಧಾತ್ಮಕ ಪುಸ್ತಕಗಳು, ಇದ್ರ ಬಗ್ಗೆ ತುಂಬ ಪುಸ್ತಕಗಳನ್ನೆಲ್ಲ ನೋಡಿ ತುಂಬ ಸಂತೋಷ ಆಯಿತು. ನೋಡಿ, ಅದರಲ್ಲೂ ಒಂದು ನಾನು ಜೀವನದ ಮೌಲ್ಯಗಳು ಅಂತ ಅಂದ್ಬಿಟ್ಟು ಒಂದು ಪುಸ್ತಕ ಡಾಕ್ಟರ್ BS Talwadi ಅವ್ರು ಬರೆದಿರೋಂಥ ಪುಸ್ತಕಗಳನ್ನ ನೋಡ್ತಾ ಇದ್ದೆ. ಇದರಲ್ಲಿ ಒಂದು ಲೈನ್ನ ಓದಿದೆ, ಅದು ದೇವರ ಬಗ್ಗೆ ನಂಬಿಕೆ ಅನ್ನೋ ಒಂದು ಲೈನ್ ಕಾಣಿಸ್ತು. ಅದರಲ್ಲಿ ಯಾವ ರೀತಿ ಹೇಳಿದ್ದಾರೆ ಅಂದರೆ, ಅವರು ದೇವರು ಈ ನಮ್ಮ ಸಮಾಜದಲ್ಲಿ ಇರೋಂತಹ ಜನತೆ ಬಗ್ಗೆ ಹೇಳಿರೋಂಥ ಮಾತೇನಂತಂದರೆ, ಸಮಾಜದಲ್ಲಿ ಕುಂಟರು, ಕುರುಡರು, ಈ ಮೂಗರು ಇಂಥ ವ್ಯಕ್ತಿಗಳು ದೇವರು ಅನ್ಯಾಯ ಮಾಡಿದ್ದಾನೆ ಅಂತ ತಿಳಿಸಿದ್ದಾರೆ ಈ ಪುಸ್ತಕದಲ್ಲಿ. ಆದರೆ ನಾನು ಈ ಪುಸ್ತಕ ಓದಾದ್ಮೇಲೆ ಹೇಳ್ತೀನಿ, ಇದೆಲ್ಲ ನಾವು ಮಾಡ್ಕೊಂಡಿರೋ ಕಟ್ಟುಕತೆ ಅಲ್ಲ, ದೇವರು ಸೃಷ್ಟಿಸಿರುವಂಥ ಸೃಷ್ಟಿ ಅಲ್ಲ, ಅವರು ಮಾಡಿರುವಂಥ ಕರ್ಮ ಫಲಗಳ ಮುಖಾಂತರ ಅವರುಗಳು ಹಂಗಿರ್ತಾರೆ ಅನ್ನೋ ಉದ್ದೇಶನ ತಿಳಿಸ್ಕೊಡ್ಬೇಕು ಆದಂಥ ಸಂಗತಿಯಾಗಿರ್ತದೆ. ಅದರಲ್ಲಿ ಜೀವನದ ಮೌಲ್ಯಗಳು ಅನ್ನೋ ಪುಸ್ತಕದಲ್ಲಿ ನೋಡಿರುವಂಥ ಸಾಲುಗಳು ನೆನಪಾದಂಥದ್ದು ನನಗೆ. ಅಂಥ ವಿಚಾರಗಳಲ್ಲಿ ದೇವರು ತಪ್ಪು ನಿಟ್ಟಿನ ಕ್ರಮಗಳಲ್ಲಿ ನಮಗೆ ಜೀವನವನ್ನು ಕೊಟ್ಬಿಟ್ಟಿದ್ದಾನೆ ಅಂತ ಬರೆದಿದ್ದಾರೆ. ಇದು ತಪ್ಪು ಕಲ್ಪನೆಯಾಗಿ ತಿಳಿಸ್ಬೇಕು ಅಂತಂದು ಈ ಪುಸ್ತಕ ಓದಬೇಕಾದ್ರೆ ನನಗೆ ಅರಿವಾಯಿತು. ಆದ್ದರಿಂದ ಯಾರಿಗೂ ಏನೋ ಈಗ ದೇವರು ಯಾವುದೇ ರೀತಿಲಿ ಮೋಸ ಮಾಡಿರಲ್ಲ. ಜನಗಳಾದಂತಹ ನಾವುಗಳು ತುಂಬ ಸಮಸ್ಯೆಗಳಿಗೆ ನಾವೇ ಈಡಾಗಿ ಯಾವ ರೀತಿ ಜೀವನ ನಡೆಸಬೇಕು ಅನ್ನೋದನ್ನ ತಿಳ್ಕೊಳ್ಳದೆ ಅರಿತ್ಕೊಳ್ದೇನೆ ನಾವು ಮಾಡುವಂತಹ ಕೆಟ್ಟ ಕೆಟ್ಟ ಕರ್ಮಗಳು ನಮಗೆ ಕಾರಣ ಆಗ್ತವೆ ಅಂತ ಈ ಪುಸ್ತಕದ ಮೂಲಕ ನಾನು ಈ ಮಾತನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.